ನಮಸ್ತೆ. ಏನು ಕಾಣ್ತೈತೆ ಈ ತೋಟ? 8 ಎಕರೆ 20 ಗುಂಟೆ ಜಾಗ. 8 ಎಕರೆ 28 20 ಗುಂಟೆ ಒಂದೇ ಪ್ಲಾಟ್ ಆಗೈತೆ. 150 ತೆಂಗೈತೆ. 150 ತೆಂಗು. ದೇವ್ರಿ ಬದಿಲೆಲ್ಲ ಟೀಕು ಸಿಲ್ವರ್ ಇದೆ ನೋಡಿ. ಟೀಕು ಸಿಲ್ವರ್ ಮರಗಳಿವು ಎಲ್ಲ ಎರಡೆರಡು ಅಡಿ, ಎರಡು ಒಳ್ಳೊಳ್ಳೆ ಸೈಜಲ್ಲಿದೆ ಮರಗಳು.
ಊಟ ಮಾಡ್ದ
ಒಂದು ಕಡೆ ಬಾಳೆ ಹಾಕಿದ್ದಾರೆ.
ಎಲ್ಲ ಉಂಟಾರ.
ಫುಲ್ ಒಂದು 3ರಿಂದ 4 ಎಕರೆ ಭತ್ತ ಹಾಕಿದ್ದಾರೆ. ಫುಲ್ಲು ದೇವರಿ ಸುತ್ತ ಟೀಕ್ ಮರಗಳು. ಟೀಕ್ ಮರಗಳು. ಈ ಪ್ರಾಪರ್ಟಿ ಬಂದು ನರಸೀಪುರ ತಾಲೂಕು ಸೇರಿದಂಥ ಪ್ರಾಪರ್ಟಿ. ರಿಜಿಸ್ಟ್ರೇಷನ್ ಬನ್ನೂರು. ಒಳ್ಳೆ ಸೈಜು ಐತೆ ಸಿಲ್ವರ್ ಮರಗಳು ನೋಡಿ. ಒಳ್ಳೆ ಸೈಜ್ ಐತೆ ಸಿಲ್ವರ್ ಮರಗಳು. ಗ್ರಾಮದ ಪಕ್ಕಕ್ಕೆ ಇದೆ. ಡಾಂಬರ್ ರಸ್ತೆಗೆ ಇರುವಂಥ ಜಾಗ. ರನ್ನಿಂಗ್ ಬೋರ್, ಒಂದು ರನ್ನಿಂಗ್ ಬೋರ್ ಇದೆ. ಒಂದು ಮನೆ ಇದೆ. ರನ್ನಿಂಗ್ ಬೋರು, ಒಂದು ಮನೆ.
ಸ್ಟೇಟಸ್ ಹಾಕಬಿಟ್ಟ.
ಎದುರು ಕಾಣಿಸ್ತಾ ಇರೋದೇ ಗ್ರಾಮ. ಗ್ರಾಮಕ್ಕೆ ಅಟ್ಯಾಚ್ ಇರುವಂಥ ಪ್ರಾಪರ್ಟಿ ಇದು. ಒಂದು 4 ಎಕರೆ ಬಾಗೆ ಭತ್ತ ಹಾಕಿದ್ದಾರೆ.
ಫ್ಯಾಮಿಲಿ ದೇವಸ್ಥಾನಕ್ಕೆ ಹೋಗ್ಬೇಕಾ? ಹೋಗ್ಬೇಕಾಯ್ತು. ಅಲ್ಲಿ ಮೇಲೆ ಹೋಯ್ತಾ ಸುಮ್ಮನೆ.
ದೇವರಿ ಸುತ್ತ ಸಿಲ್ವರ್ ಮರಗಳು ಜಾಸ್ತಿ ಇದೆ, ಟೀಕ್ ಮರಗಳು ಇದೆ. ಇದು ಒಂದು ವಾಸದ ಮನೆ ಇದೆ, ಶೀಟ್ ಮನೆ, ವಾಸದ ಮನೆ ಇದೆ.
ಸೈನ್ ಆಗ್ಬಿಟ್ರೆ ಅಲ್ಲಿ RIV RTC ಬರ್ತದೆ.
ಇದು ಫುಲ್ ಭತ್ತ ಎಲ್ಲ ಈ ಪ್ರಾಪರ್ಟಿಗೆ ಸೇರ್ಕೊತದೆ.
ಇವತ್ತು ಕಳ್ಸಾರ ಹೋಗಿಲ್ಲ.
4 ಎಕರೆ ಭತ್ತ ಇದೆ, 4 ಎಕರೆ ತೋಟ, ಟೋಟಲ್ಲು 8.5 ಎಕರೆ ಜಾಗ.
ಸೈನ್ ಆಗ್ಬಿಟ್ಟು AC sign ಹಾಕ್ಸೋದು ಕಳ್ಸಾರ. ಹೊಟ್ಟೆ ಹೋಗೋಣ ಸೈನ್.
ಡಾಂಬರ್ ರಸ್ತೆಗೆ ಬರ್ತದೆ ಜಾಗ,
ನಾಳೆ ಬಂದ್ಬಿಡ್ತೀನಿ. ರಾತ್ರಿ ಇವತ್ತೇ ಬರ್ತದೆ.
ಗ್ರಾಮಕ್ಕೆ ಅಟ್ಯಾಚು.
ಬರ್ತದೆ. ಸೈನ್ ಅಲ್ಲಿ ಸೈನ್ ಆದ್ಮೇಲೆ ಆದ್ಮೇಲೆ RI
ಇದು ಒಂದು ವಾಸದ ಮನೆ, sheet ಮನೆ. ಇದೊಂದು ವಾಸದ ಮನೆ ಇದೆ.
ಅಷ್ಟೇ ಕಣ. ನಾನು ನಿಂತ್ಕೊಂಡೆ ಮಾಡ್ತಾ ಇರೋದು.
ಡಾಂಬರ್ ರಸ್ತೆಗೆ ಭತ್ತ ಇರೋದು. 4 ಎಕರೆ ಭತ್ತದ ಗದ್ದೆ, 4.5 ಎಕರೆ ತೋಟ, ಒಂದು ಮನೆ, ಒಂದು ರನ್ನಿಂಗ್ ಬೋರು, 24 ಗಂಟೆ ಕರೆಂಟು, TC ಎಲ್ಲ ಇದೆ.
ಮಾಡ್ತಾ ಇರೋದಿಲ್ಲ. ಇನ್ನೇನು RTC ಬಂದ್ಬಿಡ್ತಾರೆ 10,000 ರೂಪಾಯಿ ಬಂದ್ಬಿಡ್ತೀನಿ. ಹಾಂ, ಅದಕ್ಕೆ.
ಎದುರು ಕಾಣ್ತಿರೋದು ಗ್ರಾಮ.
ಹಾಂ, ಅವರೇ ಬರ್ತಾರೆ, ಬಂದ್ಬಿಡ್ತಾರಣ್ಣ.
ಡಾಂಬರ್ ರಸ್ತೆಗೆ ಅಟ್ಯಾಚ್ ಇದೆ ಜಾಗ.
ಹಾಂ,
ಜಾಗ ತುಂಬ ಚೆನ್ನಾಗಿದೆ.
ಆಯ್ತು.
ಇದೇ ಡಾಂಬರ್ ರಸ್ತೆ. ಈ ಡಾಂಬರ್ ರಸ್ತೆಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ ಇದು. ಇದಕ್ಕೆ ಕಾಣ್ತಿರೋದೇ ಗ್ರಾಮ.
ಅದೇ ಜಾಗ, ಇದೇ ಜಾಗ, ಇದೇ ಡಾಂಬರ್ ರಸ್ತೆ, ಇದೇ ಜಾಗ. ಬೆಂಗಳೂರಿಂದ ಈ ಜಾಗಕ್ಕೆ 120 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ 45 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 20 ಕಿಲೋಮೀಟ್ರ್ ಆಗುತ್ತೆ. ಡಾಂಬರ್ ಪಾಯಿಂಟ್, ಡಾಂಬರ್ಗಿರುವಂಥ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ಟೋಟಲ್ ಲ್ಯಾಂಡ್ 8.5 ಎಕರೆ.